ನೀವೆಲ್ಲಿಗಾದ್ರೂ ಟೂರ್ ಟ್ರಿಪ್ ಎಲ್ಲ ಹೋದಾಗ mineralwater bottle ತಗೊಂಡು ಕುಡಿತೀರಾ, ದೇಹಕ್ಕೆ ಖನಿಜ ಸಿಕ್ತು ಅಂತ ಖುಷಿ ಪಡ್ತೀರಾ, ಈ ನೀರು ತುಂಬಾ ಪರಿಶುದ್ಧವಾಗಿದೆ ಅಂತ ಸಮಾಧಾನ ಪಡ್ಕೋತೀರಾ. ಬಿಸ್ಲೆರಿ ತುಂಬಾ ಫೇಮಸ್ ಕಂಪನಿ. ಇದೇ ತರದ ಹೆಸರನ್ನ ಬಿಲ್ಸರಿ ಅಂತ ಮಾಡ್ಬಿಟ್ಟು ಅದೇ ತರದ ಸ್ಟಿಕ್ಕರ್ ಗಳನ್ನ ಅಂಟಿಸಿ ಫೇಕ್ ಆಗಿ ಮಾರಾಟ ಮಾಡ್ತಾ ಇದ್ದಾರೆ. ಇದು ನಿಮಗೆ ಗೊತ್ತಿರಬಹುದು. ಹಾಗಂತ ಬ್ರಾಂಡೆಡ್ ಕಂಪನಿಗಳೆಲ್ಲ ಏನೋ ಕರೆಕ್ಟ್ ಇದೆ ಅಂತ ಅಲ್ಲ, ಆದ್ರೂ ಕೂಡ ಬ್ರಾಂಡೆಡ್ ಕಂಪನಿಗಳು ಸ್ವಲ್ಪನಾದ್ರೂ ರೂಲ್ಸ್ ಗಳನ್ನ ಫಾಲೋ ಮಾಡುತ್ತೆ ಅಂತ ಅಷ್ಟೇ. ರೀಸೆಂಟ್ ಆಗಿ ರಾಜ್ಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಅಧಿಕಾರಿಗಳು ಬೇರೆ ಬೇರೆ ಕಡೆಗೆ ಹೋಗಿ 255 ವಾಟರ್ ಬಾಟಲ್ಗಳ ಸ್ಯಾಂಪಲ್ ಗಳನ್ನ ತಗೊಂಡು ಟೆಸ್ಟ್ ಮಾಡಿದ್ದಾರೆ. ಇದರಲ್ಲಿ 95 ವಾಟರ್ ಬಾಟಲ್ಗಳ ನೀರು ಸುರಕ್ಷಿತ ಅಲ್ಲ ಅನ್ನೋದು ಗೊತ್ತಾಗಿದೆ. ಮತ್ತೆ 88 ಸ್ಯಾಂಪಲ್ಗಳು ತುಂಬಾ ಕಳಪೆ ಅಂತ ಗೊತ್ತಾಗಿದೆ. ಅಂದ್ರೆ ಈ 88 ಸ್ಯಾಂಪಲ್ಗಳಲ್ಲಿ ನಮ್ಮ ದೇಹಕ್ಕೆ ಅಪಾಯಕಾರಿ ಅನಿಸುವಂತಹ ಬ್ಯಾಕ್ಟೀರಿಯಾಗಳು ಇದೆ ಅನ್ನೋದು ಟೆಸ್ಟ್ ಅಲ್ಲಿ ಗೊತ್ತಾಗಿದೆ. ಈಗ ನಾವು ಏನ್ ಮಾಡ್ಬೇಕು? ಎಲ್ಲಿಗಾದ್ರೂ ಹೋದಾಗ ನಮ್ಮ ಮನೇಲಿ ನೀರನ್ನ ಕಾಯಿಸ್ಕೊಂಡು ಬಾಟಲ್ಗೆ ಹಾಕೊಂಡು ಕುಡಿಬೇಕು. ಅನಿವಾರ್ಯ ಆದ್ರೆ ಮಾತ್ರ ಈ ತರಹದ mineralwater ಬಾಟಲ್ಗಳನ್ನ ಖರೀದಿ ಮಾಡಿ ಕುಡಿಬೇಕು. ಈ ಎಚ್ಚರಿಕೆಯ ಸಂದೇಶ ನಿಮಗೆ ಯಾವಾಗ್ಲೂ ನೆನಪಿರ್ಲಿ.